ಆ, ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಟ್ಟು ಹುದ್ದೆಗಳು ಎಷ್ಟು ಖಾಲಿ ಇದ್ದಾವೆ ಅಂದರೆ ಎಚ್ ಎಸ್ ಟಿ ಆರ್ ಅಂತ ತಿಳ್ಕೊಳ್ಳಿ. ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಒಟ್ಟು ಖಾಲಿ ಇರುವಂಥ ಹುದ್ದೆಗಳ ಸಂಖ್ಯೆ ಎಷ್ಟು, ಆ, ಕಲ್ಯಾಣ ಕರ್ನಾಟಕ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಹುದ್ದೆಗಳು ಎಷ್ಟು ಮತ್ತು ಈ ಹುದ್ದೆಗಳು ಜಿಲ್ಲಾವಾರು ಮಾಹಿತಿ, ಈ ಮೂರನ್ನು ಈ ವಿಡಿಯೋದಲ್ಲಿ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಓಕೆ, ತಮಗೆಲ್ಲ ಗೊತ್ತಿರುವ ಹಾಗೆ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಪ್ರಶ್ನೋತ್ತರ ವೇಳೆಯಲ್ಲಿ ಇಲ್ಲಿ ಹೇಳ್ತಾ ಬರ್ತಾರೆ, ಪ್ರೌಢಶಾಲೆಯಲ್ಲಿ ಪ್ರೆಸೆಂಟ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂತ ಹೇಳ್ತಾ ಬಂದಾಗ ಇಲ್ಲಿ ಹನ್ನೊಂದು ಸಾವಿರದ, ಇವರು ಹೇಳ್ತಾರೆ ಶಿಕ್ಷಣ ಸಚಿವರು, ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತಾರು ಹುದ್ದೆಗಳು ಒಟ್ಟು ಖಾಲಿ ಇರುವಂಥ ಹುದ್ದೆಗಳಾಗಿದ್ದಾವೆ. ಇವುಗಳ ಪಟ್ಟಿಯನ್ನು ನಾವು ನಿಮಗೆ ಕೊಡ್ತೀವಿ ಜಿಲ್ಲಾವಾರು, ಅಂದರೆ ಪ್ರತಿ ಜಿಲ್ಲೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಅದು ಏನು ಸಬ್ಜೆಕ್ಟ್ ಆಗಿದೆ, ಪಿ ಸಿ ಎಮ್ ಎಷ್ಟಿದೆ, ಸಿ ಬಿ ಜೆಡ್ ಎಷ್ಟಿದೆ, ಹಿಸ್ಟ್ರಿ ಎಷ್ಟಿದೆ, ಲ್ಯಾಂಗ್ವೇಜ್ ಎಷ್ಟಿದೆ ಅನ್ನೋದು ಡಿಟೇಲ್ ಕೊಟ್ಟಿದ್ದಾರೆ. ನಾನು ಈ ವಿಡಿಯೋದಲ್ಲಿ ನಮಗೆ ಡೀಟೇಲನ್ನು ಕೊಡ್ತಾ ಬರ್ತೀನಂತೆ. ಮತ್ತು ಇದಕ್ಕೆ ಸಲುವಾಗಿ ನೀವೇನಾದರೂ ಕಾ ಕ್ರಮವನ್ನು ಕೈಗೊಂಡಿದ್ದೀರಾ, ಭರ್ತಿ ಮಾಡಲಾಗುತ್ತಾ ಅಂತ ಕೇಳಿದಾಗ ಅಲ್ಲಿಯೂ ಸಹಿತ ಅವ್ರು ಹೇಳ್ತಾ ಬರ್ತಾರೆ, ನಾವು ಆಲ್ರೆಡಿಯಾಗಿ ಹದಿನೈದು ಸಾವಿರ ತುಂಬಿದ್ವಿ, ಅದರಲ್ಲಿ ಒಂದು ಮೂರು ಸಾವಿರ ಉಳಿದಿದೆ, ಅದರೊಂದಿಗೆ ಎರಡೂವರೆ ಸಾವಿರ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸ್ತೀವಿ, ದೈಹಿಕ ಶಿಕ್ಷಕರು ಒಂದು ಎರಡುನೂರು ಹುದ್ದೆಗಳನ್ನು ಆ್ಯಡ್ ಮಾಡಿದ್ದೀವಿ ಅಂತೇಳಿ ಹೇಳ್ತಾ ಬರ್ತಾರೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಅವರು ಇನ್ನೊಂದು ವಿಷಯ ಏನು ಹೇಳ್ತಾರೆ ಅಂತಂದರೆ ಮುನ್ನೂರ ಎಂಬತ್ತೈದು ಏನಿದೆಯಲ್ಲ ಏಳು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ, ಕರ್ನಾಟಕ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಮುನ್ನೂರ ಎಂಬತ್ತೈದು ಹುದ್ದೆಗಳಿಗೆ ಆಲ್ರೆಡಿಯಾಗಿ ಅನುಮತಿ ನೀಡಲಾಗಿದೆ, ಇವುಗಳನ್ನು ಶೀಘ್ರದಲ್ಲೇ ತುಂಬಿಕೊಳ್ತೀವಿ ಅಂತ ಕೊಟ್ಟಿದ್ದಾರೆ. ಬಟ್ ಇವುಗಳನ್ನು ಈ ಎರಡೂವರೆ ಸಾವಿರದೊಂದಿಗೆ ತುಂಬಿಕೊಳ್ತಾರೋ ಏನು ಸಪ್ರೇಟಾಗಿ ತುಂಬಿಕೊಳ್ತಾರೋ ಅನ್ನೋದು ಆ, ಸ್ಪಷ್ಟತೆ ಇಲ್ಲ. ಯಾಕಂದರೆ ಆಲ್ರೆಡಿಯಾಗಿ ಐದು ಸಾವಿರದ ಮುನ್ನೂರು ಹುದ್ದೆಗಳಿಗೆ ಅನುಮತಿ ಸಿಕ್ಕಾಗಿದೆ. ಆ, ಒಳ ಮೀ ಮೀಸಲಾತಿ ಪ್ರಕ್ರಿಯೆ ಮುಗಿದ ನಂತರ ಅಲ್ಲೇ ಕಾಲ್ ಮಾಡ್ತಾರೆ, ಅದರಲ್ಲೇ ಈ ಹುದ್ದೆಗಳನ್ನು ಸಹಿತ ಕಾಲ್ ಮಾಡುವಂಥ ಚಾನ್ಸಸ್ಸು ಸಹಿತ ಇದೆ. ಅದು ಶಿಕ್ಷಣ ಸಚಿವರ ಮೇಲೆ ಡಿಪೆಂಡ್ ಇರ್ತದೆ. ಈಗ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಜಿಲ್ಲಾವಾರು, ಓಕೆ, ಜಿಲ್ಲಾವಾರು ಹುದ್ದೆಗಳ ಸಂಖ್ಯೆ ಈ ಪ್ರೆಸೆಂಟ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಡಿಸೆಂಬರ್ ಮಾಹಿತಿಯ ಪ್ರಕಾರ ಹ್ಮ್, ಇಲ್ಲೊಂದು ಕೆಟ್ಲಾಗನ್ನು ಕೊಟ್ಬಿಡ್ತಾರೆ, ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂತೇಳಿ. ಇಲ್ಲಿ ನೀವು ಇದನ್ನು ಸ್ಕ್ರೀನ್ಶಾಟನ್ನು ತಗೊಳ್ಳಿ. ಇಲ್ಲಿ ಒಟ್ಟು ಏನಿದೆ, ಪಿ ಸಿ ಎಮ್ ಇದೆ, ಸಿ ಬಿ ಜೆಡ್ ಇದೆ, ಆರ್ಟ್ಸ್ ಇದೆ, ಇಂಗ್ಲೀಷ್ ಇದೆ, ಹಿಂದಿ ಇದೆ, ಲ್ಯಾಂಗ್ವೇಜ್ ಇದೆ, ನೆಕ್ಸ್ಟು ಪಿ ಇ ಟಿ ಇದೆ ಮತ್ತು ಸ್ಪೆಷಲ್ ಶಿಕ್ಷಕರು, ವಿಶೇಷ ಶಿಕ್ಷಕರು ಅಂತ ಬರುತ್ತೆ. ಇಲ್ಲಿ ಅವರು ಅದರಲ್ಲಿ ಮೂರು ಭಾಗ ಮಾಡಿದ್ದಾರೆ ಪ್ರತಿಯೊಂದು ಇದರಲ್ಲೂ, ಒಂದು ಸ್ಯಾಂಕ್ಷನ್ನು, ಇನ್ನೊಂದು ವರ್ಕಿಂಗು, ಇನ್ನೊಂದು ವ್ಯಾಕೆಂಟ್ ಅಂತೇಳಿ. ಒಟ್ಟು ಸ್ಯಾಂಕ್ಷನ್ ಹುದ್ದೆಗಳು ಅಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ, ಎಷ್ಟು ಜನ ಖಾಲಿ ಇದ್ದಾರೆ. ನಮಗೆ ಬೇಕಾಗಿರುವಂಥ ಗುಂಪು ಯಾವುದು ಅಂತಂದರೆ ವ್ಯಾಕೆಂಟ್ ಗುಂಪು. ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಈ ಹುದ್ದೆಗಳಿಗೆ ಯಾವಾಗ ಕಾಲ್ ಮಾಡ್ತಾರೆ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಇಲ್ಲಿ ಒಂದು ಉದಾಹರಣೆಯನ್ನು ನಾನು ಇಡ್ತಾ ಬರ್ತೇನೆ ಅಂತ ಫಿ ನೋಡಿ, ಬಾಗಲಕೋಟೆ ಬಾಗಲಕೋಟೆ ಡಿಸ್ಟ್ರಿಕ್ಗೆ ಸಂಬಂಧಪಟ್ಟಂತೆ ಮುನ್ನೂರ ಇಪ್ಪತ್ತೊಂದು ಸ್ಯಾಂಕ್ಷನ್ ಹುದ್ದೆಗಳಿದ್ದಾವೆ. ಅದರಲ್ಲಿ ಮುನ್ನೂರ ಏಳು ಜನ ವರ್ಕ್ ಮಾಡ್ತಿದ್ದಾರೆ, ಹದಿನಾಲ್ಕು ಹುದ್ದೆಗಳು ವ್ಯಾಕೆಂಟ್ ಇದ್ದಾವೆ. ಅಂದರೆ ಪಿ ಸಿ ಎಮ್ದವರು ಇಷ್ಟು ಹುದ್ದೆಗಳು ಬಾಗಲಕೋಟೆ ಜಿಲ್ಲೆಯಲ್ಲಿ ಖಾಲಿ ಇದ್ದಾವೆ ಅಂತೇಳಿ ನಿಮಗೆ ಗೊತ್ತಾಗಬೇಕು. ಸಿ ಬಿ ಜೆಡ್ದಲ್ಲಿ ಸಹಿತ ಹಾಗೆ ಎಲ್ಲ ಸಬ್ಜೆಕ್ಟಲ್ಲೂ ಸಹಿತ ಅದೇ ರೀತಿಯಾಗಿದೆ. ಇನ್ನು ಒಟ್ಟು ನೋಡ್ತಾ ಬರೋದಾಗಿತ್ತು ಅಂತಂದರೆ ನೋಡಿರಿ, ಒಂದು ಫಸ್ಟ್ ಒಂದು ಫಿಸಿಕ್ಸು. ಫಿಸಿಕ್ಸಲ್ಲಿ ಟೋಟಲ್ ಆಗಿ ಏಳು ಸಾವಿರದ ಆರುನೂರ ನಲವತ್ತೇಳು ಹುದ್ದೆಗಳು ಸ್ಯಾಂಕ್ಷನ್ ಆದಂಥ ಹುದ್ದೆಗಳು. ಇಲ್ಲಿ ತುಂಬಿದಂಥದ್ದು ಏಳು ಸಾವಿರದ ಒಂದುನೂರ ಹದಿನೆಂಟು. ಅಲ್ಲಿ ಖಾಲಿ ಇರುವಂಥದ್ದು ಬರೀ ಐದುನೂರ ಇಪ್ಪತ್ತೊಂಬತ್ತು. ಈಗ ಪ್ರೆಸೆಂಟ್ಲಿ ಐದುನೂರ ಇಪ್ಪತ್ತೊಂಬತ್ತು ಮಾತ್ರ ಫಿಸಿಕ್ಸ್ ಹುದ್ದೆಗಳು ಖಾಲಿ ಇದಾವೆ. ಸಿ ಬಿ ಜೆಡ್ಗೆ ಸಂಬಂಧಪಟ್ಟಂತೆ ಐದು ಸಾವಿರದ ನಾಲ್ಕುನೂರ ನಲವತ್ತ್ಮೂರು ಹುದ್ದೆಗಳು ಸ್ಯಾಂಕ್ಷನ್ ಇದೆ. ನಲವತ್ತು ನಾಲ್ಕು ಸಾವಿರದ ಒಂದುನೂರು ಹುದ್ದೆಗಳು ಕ ತುಂಬಿಕೊ ವರ್ಕ್ ಮಾಡ್ತಿದ್ದಾರೆ. ಒಂದು ಸಾವಿರದ ಎರಡುನೂರ ಅರವತ್ತೇಳು ಹುದ್ದೆಗಳು ಏನಿದಾವಲ್ಲ ಖಾಲಿ ಇದಾವೆ. ಅದು ಹೈಯೆಸ್ಟ್ ಸೈನ್ಸಲ್ಲಿ ಸಿ ಬಿ ಜೆಡ್ಡಲ್ಲಿ ಒಂದು ಸಾವಿರದ ಎರಡುನೂರ ಅರವತ್ತೈದು ಇದೆ, ಪಿ ಸಿ ಎಮ್ದವರಿಗೆ ಕಡಿಮೆ ಇದೆ. ಅದೇ ರೀತಿಯಾಗಿ ನಾವು ನೆಕ್ಸ್ಟ್ ಸೆಕೆಂಡ್ ನೋಡ್ತಾ ಬರುತ್ತೆ ಆರ್ಟ್ಸ್ಗೆ ಸಂಬಂಧಪಟ್ಟಂತೆ. ಆರ್ಟ್ಸ್ನಲ್ಲಿ ಆರು ಸಾವಿರ ಜನ ಆರು ಸಾವಿರದ ಆರುನೂರು ಸ್ಯಾಂಕ್ಷನ್ ಇದೆ, ನಾಲ್ಕು ಸಾವಿರದ ಎರಡುನೂರ ಎಂಬತ್ತೈದು ವರ್ಕಿಂಗ್ ಇದೆ, ಎರಡು ಸಾವಿರದ ಮುನ್ನೂರ ಎಪ್ಪತ್ತೈದು ಹುದ್ದೆಗಳು ಖಾಲಿ ಇದ್ದಾವೆ ಆರ್ಟ್ಸಲ್ಲಿ. ನೆಕ್ಸ್ಟು ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ಎಷ್ಟಿದೆ ಅಂತಂದರೆ ಐದು ಸಾವಿರದ ಐನೂರ ತೊಂಬತ್ತೇಳು ಹುದ್ದೆಗಳು ಸ್ಯಾಂಕ್ಷನ್ ಇದೆ, ಮೂರು ಸಾವಿರದ ಎಂಟುನೂರ ನಲವತ್ತೇಳು ಹುದ್ದೆಗಳು ವರ್ಕಿಂಗಲ್ಲಿದೆ ಮತ್ತು ಒಂದು ಸಾವಿರದ ಏಳ್ನೂರ ಐವತ್ತು ಹುದ್ದೆಗಳು ಖಾಲಿ ಇದ್ದಾವೆ. ಓಕೆ, ಇಂಗ್ಲೀಷಲ್ಲಿ. ನೆಕ್ಸ್ಟ್ ಹಿಂದಿ. ಹಿಂದಿಯಲ್ಲಿ ಮೂರು ಸಾವಿರದ ಐನೂರ ಮೂವತ್ತೆರಡು ಹುದ್ದೆಗಳು ಸ್ಯಾಂಕ್ಷನ್ ಇದೆ. ಒಂದು ಸಾವಿರದ ಇಲ್ಲ, ಐದು ಸಾವಿರದ ಅರವತ್ತು ಹುದ್ದೆಗಳು ಸ್ಯಾಂಕ್ಷನು, ವರ್ಕಿಂಗ್ ಮೂರು ಸಾವಿರ, ಒಂದು ಸಾವಿರದ ಐನೂರ ಇಪ್ಪತ್ತೆಂಟು ಹುದ್ದೆಗಳೇನಿದಾವಲ್ಲ ಅವು ಖಾಲಿ ಇರುವಂಥ ಹುದ್ದೆಗಳು ಹಿಂದಿಯಲ್ಲಿ. ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂತೆ ಆರು ಸಾವಿರದ ನಾಲ್ಕುನೂರ ಐವತ್ತ್ಮೂರು ಹುದ್ದೆಗಳು ಸ್ಯಾಂಕ್ಷನ್ ಇದೆ, ನಾಲ್ಕು ಸಾವಿರದ ಒಂದೂರ ತೊಂಬತ್ನಾಲ್ಕು ಹುದ್ದೆಗಳು ವರ್ಕಿಂಗಲ್ಲಿದೆ, ಎರಡು ಸಾವಿರದ ಎರಡುನೂರ ಐವತ್ತೊಂಬತ್ತು ಹುದ್ದೆಗಳು ಖಾಲಿ ಇರುವಂಥದ್ದು. ಅದೇ ರೀತಿಯಾಗಿ ಫಿಸಿಕಲ್ ಟೀಚರಿಗೆ ಸಂಬಂಧಪಟ್ಟಂತೆ ಐದು ಸಾವಿರದ ಎರಡುನೂರ ಇಪ್ಪತ್ತು ಹುದ್ದೆಗಳು ಸ್ಯಾಂಕ್ಷನ್ನು, ಮೂರು ಸಾವಿರದ ಮುನ್ನೂರ ನಾಲ್ಕುನೂರು ಹುದ್ದೆಗಳು ವರ್ಕಿಂಗ್, ಒಂದು ಸಾವಿರದ ಏಳ್ನೂರು ಹುದ್ದೆಗಳು ಖಾಲಿ ಇರುವಂಥ ಹುದ್ದೆಗಳು. ಓಕೆ, ವಿಶೇಷ ಶಿಕ್ಷಕರು ನೋಡ್ತಾ ಬರೋದಾಗಿತ್ತು ಅಂತಂದರೆ ಎರಡು ಎರಡು ಸಾವಿರದ ಮುನ್ನೂರು ಹುದ್ದೆಗಳು ಕಾ ಸ್ಯಾಂಕ್ಷನ್ನು, ಎರಡೂವರೆ ಎರಡು ಸಾವಿರ ಖಾಲಿ, ಎರಡು ಸಾವಿರ ಹುದ್ದೆಗಳು ವರ್ಕಿಂಗಲ್ಲಿದ್ದಾವೆ, ಮುನ್ನೂರು ಖಾಲಿ ಇದ್ದಾವೆ. ಅಂದರೆ ಒಟ್ಟಾರೆಯಾಗಿ ಈ ಎಲ್ಲವನ್ನು ಕಂಪೇರ್ ಮಾಡಿದಾಗ ಇದರಲ್ಲಿ ವಿಶೇಷ ಶಿಕ್ಷಕರು ಮುನ್ನೂರಿದೆ, ಸೆಕೆಂಡು ಫಿಸಿಕ್ಸ್ ಇದೆ ಐನೂರು, ಉಳಿದಂತೆ ಎಲ್ಲವೂ ಸಹಿತ ಒಂದು ಸಾವಿರ ಎರಡು ಸಾವಿರ ಹುದ್ದೆಗಳು ಖಾಲಿ ಇರುವಂಥದ್ದು. ಇವನ್ನ ಯಾವಾಗ ತುಂಬ್ತಾರೆ, ಯಾವಾಗ ಪರ್ಮಿಷನ್ ತೊಗೊತಾರೆ, ಯಾವಾಗ ಆರ್ಥಿಕ ಇಲಾಖೆ ಅನುಮತಿ ಕೊಡುತ್ತೆ ಅನ್ನೋದನ್ನು ನಾವು ಗಮನ ಹರಿಸಬೇಕಾಗುತ್ತೆ. ಯಾರು ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟ್ಸ್ಗಳು ಏನು ಮಾಡಿ ಇದನ್ನು ಸ್ಕ್ರೀನ್ಶಾಟನ್ನು ನೋಡ್ಕೊಳ್ಳಿ, ನಿಮ್ಮ ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ಡಿಸ್ಟಿಕಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂತೇಳಿ. ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೀವು ಚೆಕ್ ಮಾಡ್ಕೋಬೋದು. ಓಕೆ, ಮತ್ತು ನಮ್ಮ ಗುಂಪಲ್ಲಿ ಸಹಿತ ಈ ಪಿ ಡಿ ಎಫ್ ಫೈಲನ್ನು ಹಾಕ್ತೀವಿ. ಇಂಟ್ರೆಸ್ಟ್ ಇದ್ದವರು ನೀವು ಇದನ್ನು ಮಾಹಿತಿಯನ್ನು ತಗೋಬೋದು. Okay, thank you.